Hi hello, J L S Guru ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲ ಕಳೆದ ಮೂರು ಸಂಚಿಕೆಯನ್ನು ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ವೀಕ್ಷಣೆ ಮಾಡಿದ್ದೀರಾ ಫ್ರೆಂಡ್ಸ್. ಅದರ ಮುಂದುವರೆದ ಭಾಗವಾಗಿ ನಾಲ್ಕನೆಯ ಸಂಚಿಕೆ ಫ್ರೆಂಡ್ಸ್. ಈ ಸಂಚಿಕೆಯಲ್ಲಿ ನೀವು ಟಂಕಸಾಲೆ, ಅಕ್ಕ ತಂಗಿ ಕೊಳ ಹಾಗೂ ತಣ್ಣೀರು ದೋಣಿ, ಒನಕೆ ಓಬವ್ವನ ಕಿಂಡಿ, ಆಮೇಲೆ ಗೋಪಾಲಸ್ವಾಮಿ ದೇವಾಲಯ, ಇದೆಲ್ಲ ಈ ಸಂಚಿಕೆಯಲ್ಲಿ ನೋಡಲಿದ್ದೀರಾ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ಸಂಚಿಕೆ ನಾಲ್ಕನೇ ಸಂಚಿಕೆ ಮುಂದುವರೆದ ಭಾಗ. ನೀವು ನೋಡ್ತಾ ಇದ್ದೀರಾ ಟಂಕಸಾಲೆ ಮತ್ತು ಪಾಳೆಗಾರರ ಕಚೇರಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಪಾಳೆಗಾರರ ಕಚೇರಿ ಮತ್ತು ಟಂಕಸಾಲೆ. ಆಗಿನ ಕಾಲದಲ್ಲಿ ಚಿತ್ರದುರ್ಗದ ಪಾಳೆಗಾರರ ಕಾಲದಲ್ಲಿ ನಾಣ್ಯಗಳನ್ನು ಶೇಖರಿಸಿಡುವಂತಹ ಜಾಗ ಇದು. ನೀವು ನೋಡ್ತಾ ಇದ್ದೀರಾ, ಈ ಜಾಗದಲ್ಲಿ ನಾಣ್ಯಗಳನ್ನು ಶೇಖರಣೆ ಮಾಡ್ತಿದ್ರಂತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಖಜಾನೆ ಅಂತಲೇ ಹೇಳ್ಬೋದು. ಕೆಳಗೆ ಸುಮಾರು ಟೂ ಪಾಯಿಂಟ್ ಫೋರ್ ಮೀಟರಷ್ಟು ಆಳ ಇದೆ. ಈ ಪ್ಲೇಸಲ್ಲಿ ನಾಣ್ಯಗಳನ್ನು ಶೇಖರಣೆ ಮಾಡ್ತಿದ್ರಂತೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಪಾಳೆಗಾರರ ಕಚೇರಿ ಮತ್ತು ಟಂಕಸಾಲೆ. ಒನಕೆ ಓಬವ್ವನ ಕಿಂಡಿ, ಅಕ್ಕ ತಂಗಿಯರ ಹೊಂಡ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈಗ ಅಕ್ಕ ತಂಗಿಯರ ಹೊಂಡಕ್ಕೆ ಹೋಗುವಂತಹ ದಾರಿ ಇದು. ಟಂಕಸಾಲೆ ನೋಡಿದ ಮೇಲೆ ನೀವು ಈ ದಾರಿಯಲ್ಲೇ ಬರಬೇಕಾಗುತ್ತೆ. ಈ ದಾರಿಯಲ್ಲೇ ಬಂದು ನಿಮಗೆ ಅಕ್ಕ ತಂಗಿ ಹೊಂಡ ಮತ್ತು ಒನಕೆ ಓಬವ್ವನ ಕಿಂಡಿಗೆ ದಾರಿ ಫ್ರೆಂಡ್ಸ್ ಇದು ನೀವು ನೋಡ್ತಾ ಇರೋದು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈಗ ಇದು ಅಕ್ಕ ತಂಗಿಯರ ಹೊಂಡ ಅಂತ. ಸುತ್ತಲೂ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಅಕ್ಕ ತಂಗಿಯ ಹೊಂಡ ಅಂತ.
ಫ್ರೆಂಡ್ಸ್, ನೀವು ಈ ಕೋಟೆನ ಒಂದಿಂದಲೇ ನೋಡ್ತೀನಿ ಅಂದರೆ ಅದು ಅಸಾಧ್ಯ ಫ್ರೆಂಡ್ಸ್. ಯಾಕೆಂದರೆ ಇದು ಏಳು ಸುತ್ತಿನ ಕೋಟೆ ಫ್ರೆಂಡ್ಸ್. ಯಾಕೆಂದರೆ ಅಷ್ಟು ದೊಡ್ಡದಾದ ಕೋಟೆ. ನೀವು ನೋಡ್ತಾ ನೋಡ್ತಾ ಹೋದರೆ ಮೂರು ದಿನ ಬೇಕಾಗುತ್ತೆ, ಅಷ್ಟು ದೊಡ್ಡದಾದಂಥ ಕೋಟೆ ಇದು. ಕೋಟೆಯ ನೋಡ್ತಾ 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 ನಿಮ್ಮ ಕಾಲುಗಳು ನೋಯ್ತವೆ ಹೊರತು ಕೋಟೆಯಂತೂ ಮುಗಿಯಲ್ಲ ಫ್ರೆಂಡ್ಸ್. ಯಾಕೆಂದರೆ ಅಷ್ಟು ದೊಡ್ಡದಾದ ಕೋಟೆ ಇದು ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಅಕ್ಕ ತಂಗಿಯರ ಕೊಳ. ಒನಕೆ ಓಬವ್ವನ ಕಿಂಡಿ, ಗೋಪಾಲಸ್ವಾಮಿ ಹೊಂಡ, ಗೋಪಾಲಸ್ವಾಮಿ ದೇವಾಲಯ. ಫ್ರೆಂಡ್ಸ್, ನೀವು ಈಗ ನೋಡ್ತಾ ಇರಲ್ಲ, ಈ ದಾರಿ ಬಂದು ಒನಕೆ ಓಬವ್ವನ ಕಿಂಡಿ ಮತ್ತು ತಣ್ಣೀರು ದೋಣಿ ಹೋಗುವ ದಾರಿ ಫ್ರೆಂಡ್ಸ್ ಇದು ನೋಡ್ತಾ ಇರೋದು. ಫ್ರೆಂಡ್ಸ್, ನೀವು ಕೋಟೆಯ ಸ್ಟಾರ್ಟಿಂಗಿಂದ ಇಲ್ಲಿಯವರೆಗೂ ಬರೋವರೆಗೂ ನಿಮಗೆ ಕೋಟೆಯ ವಾಸ್ತುಶಿಲ್ಪ ಹಾಗೂ ಇಲ್ಲಿನ ಶಿಲ್ಪಕಲೆಗಳು, ಆ ದೇವಾಲಯಗಳು, ಆ ಗುಹೆಯ ಒಳಗಿರುವಂತಹ ಗುಹಾಂತರ ದೇವಾಲಯಗಳು ನೀವು ನೋಡಿದ್ರೆ ಯಾವ ಥರ ಇದೆ, ಯಾವ ಥರ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ ಪಾಳೆಯಗಾರರು. ದೇವಸ್ಥಾನಗಳನ್ನಾಗಿರ್ಬೋದು, ಹಾಗೆ ಮಠಗಳನ್ನು ಕೂಡ ಕೋಟೆಯ ಒಳಗೆ ಕಟ್ಟಿದ್ದಾರೆ. ನೀವು ನೋಡಿದರೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಆ ಆಯಾಸನೂ ಕೂಡ ಹೋಗಿ ಒಂಥರ ಬೂಸ್ಟ್ ಎನರ್ಜಿ ಕೂಡ ನಿಮಗೆ ಸಿಗುವಂತಹ ವಾತಾವರಣ. ಒಂದೊಂದು ಕಲ್ಲು ಕೂಡ ಇತಿಹಾಸವನ್ನು ಹೇಳ್ತಾ ಹೋಗುತ್ತೆ. ಆ ಕೋಟೆಯ ಇತಿಹಾಸ ನೀವು ನೋಡ್ತಾ ಹೋದರೆ ಯಾವ ಥರ ಇದೆ ಅಂದರೆ, ನಿಮಗೆ ಎಂಟ್ರೆನ್ಸಿಂದ ನಿಮಗೆ ಕೊನೆಯವರೆಗೂ ಕೂಡ ಇನ್ನೂ ನೋಡಬೇಕು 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 ಅಂತಲೇ ನಿಮಗೆ ಹುಮ್ಮಸ್ಸು ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆಂದರೆ ಅಲ್ಲಿನ ವಾತಾವರಣ ಹಂಗಿದೆ. ಅಲ್ಲಿನ ಒಂದೊಂದು ಕಲ್ಲು ಬಂಡೆಯು ಕೂಡ ಇತಿಹಾಸವನ್ನು ಹೇಳ್ತಾ ಹೋಗುತ್ತೆ. ಯಾಕೆಂದರೆ ಅಲ್ಲಿನ ಕಲ್ಲು ಬಂಡೆಗಳು ಕೂಡ ಒಂದೊಂದು ಮನೆಗಳ ರೀತಿಯೇ ಇದೆ. ಸೈನಿಕರ ಮನೆಗಳಾಗಿರ್ಬೋದು, ಒನಕೆ ಓಬವ್ವನ ಮನೆ ಆಗಿರ್ಬೋದು, ಎಲ್ಲ ಕೋಟೆಯ ಒಳಗೆ ಇದ್ದಂತಹ ಪ್ಲೇಸ್ಗಳು ನೀವು ನೋಡ್ತಾ ಇರುವಂಥದ್ದು.
ಫ್ರೆಂಡ್ಸ್, ಒನಕೆ ಓಬವ್ವನ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕೆಂದರೆ ಈ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಒನಕೆ ಓಬವ್ವನ ಹೆಸರು ಚಿರಾಯು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೈದರಾಲಿ ಸೈನ್ಯ ಮುತ್ತಿಗೆ ಹಾಕಿದಂತಹ ಸಂದರ್ಭದಲ್ಲಿ ಈ ಒನಕೆ ಓಬವ್ವನ ಶೌರ್ಯ, ಆ ಮಹಿಳೆಯ ಒಂದು ಸಾಹಸ ಎಲ್ಲರೂ ಮೆಚ್ಚುಗೆ ಪಡುವಂತಹ ಒಂದು ಸಂಗತಿ ಫ್ರೆಂಡ್ಸ್. ಯಾಕೆಂದರೆ ಆಗಿನ ಕಾಲದಲ್ಲಿ ಆ ಹೈದರಾಲಿ ಸೈನ್ಯ ಈ ಕೋಟೆಗೆ ಮುತ್ತಿಗೆ ಹಾಕುವಂತಹ ಸಂದರ್ಭದಲ್ಲಿ ಒಬ್ಬೊಬ್ಬ ಸೈನಿಕರ ತಲೆಗಳನ್ನು ಚೆಂಡಾಡಿದಂತಹ ವೀರ ಮಾತೆ ಅಂತಲೇ ಈ ಒನಕೆ ಓಬವ್ವನ ನಾವು ಕೊಂಡಾಡ್ಬೋದು ಫ್ರೆಂಡ್ಸ್. ಆ ಒನಕೆ ಓಬವ್ವನ ಕಿಂಡಿಗೆ ನಾವು ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಅಲ್ಲಿಗೆ ಬಂದಂಥ ಪ್ರವಾಸಿಗರು. ಈ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಇತಿಹಾಸದಲ್ಲೇ ಉಳಿಯುವಂಥ ಹೆಸರು ನಮ್ಮ ವೀರವನಿತೆ ಒನಕೆ ಓಬವ್ವನ ಹೆಸರು ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ನೋಡಿ ಒನಕೆ ಓಬವ್ವನ ಕಿಂಡಿ. ಈಗ ನೀವು ನೋಡ್ತಾ ಇರೋದು ಒನಕೆ ಓಬವ್ವನ ಕಿಂಡಿ ಫ್ರೆಂಡ್ಸ್. ಈ ಕಿಂಡಿಯ ಮುಖಾಂತರನೇ ಹೈದರಾಲಿ ಸೈನ್ಯ ಕೋಟೆಯ ಒಳಗೆ ಮುತ್ತಿಗೆ ಹಾಕುವಂತಹ ಒಂದು ಕಿಂಡಿ ಇದು. ನೀವು ನೋಡ್ತಾ ಇದ್ದೀರಾ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಒನಕೆ ಓಬವ್ವನ ಕಿಂಡಿ. ಫ್ರೆಂಡ್ಸ್ ಬನ್ನಿ, ಯಾವ ರೀತಿ ಶತ್ರುಗಳು ಆ ಕಿಂಡಿಯ ಮುಖಾಂತರ ನುಸುಳಿ ಕೋಟೆಯ ಒಳಗೆ ಯಾವ ಥರ ಪ್ರವೇಶ ಮಾಡ್ತಿದ್ರು ಅಂತ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಆ ಒಳಗಿನ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಯಾವ ಥರ ಆ ಕೋಟೆಯ ಒಳಗೆ ನುಸುಳಿ ಶತ್ರುಗಳು ಯಾವ ಥರ ಕೋಟೆಯ ಒಳಗೆ ಪ್ರವೇಶ ಮಾಡ್ತಿದ್ರು ಅಂತ ಈ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಅದನ್ನು ಕಂಡಂತಹ ಓಬವ್ವ ತನ್ನ ಒನಕೆಯನ್ನು ಹಿಡಿದು ಶತ್ರುಗಳ ತಲೆಗಳನ್ನು ಚಂಡಾಡಿದ ವೀರ ವನಿತೆ ಓಬವ್ವ. ನಾವು ಕೂಡ ಆ ಕಿಂಡಿಯ ಮುಖಾಂತರ ಬರುವಂತಹ ಸಾಹಸವನ್ನು ಕೂಡ ನಾವು ಮಾಡಿದ್ವಿ. ನೀವು ನೋಡ್ತಾ ಇದ್ದೀರಾ. ಈ ಕೋಟೆಯ ಒಳಗಡೆ ನೀವು ಬಂದರೆ ಇದನ್ನು ಯಾರು ಮಿಸ್ ಮಾಡ್ಕೊಂಬೇಡ್ರಿ ಅಂತ ವೀರ ಮಾತೆ ಒನಕೆ ಓಬವ್ವ. ನೀವು ನೋಡ್ತಾ ಇದ್ದೀರಾ ತಣ್ಣೀರು ದೋಣಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು ತಣ್ಣೀರು ದೋಣಿ. ಇದು ಒನಕೆ ಓಬವ್ವ ಕುಡಿಯಲು ನೀರನ್ನು ತರುವಂತಹ ಸ್ಥಳ ಇದು. ಇದೇ ತಣ್ಣೀರು ದೋಣಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದೇ ನೀರನ್ನು ಕುಡಿತಿದ್ರಂತೆ ಒನಕೆ ಓಬವ್ವ. ಆಗಿನ ಕಾಲದಲ್ಲಿ ಬಳಸುತ್ತಿದ್ದಂತಹ ಕುಡಿಯುವ ನೀರು. ನೀವು ನೋಡ್ತಾ ಇದ್ದೀರಾ ಕುಡಿಯುವ ನೀರು ಯಾವ ಥರ ಆಗಿನ ಕಾಲದಲ್ಲಿ kallina kote ಒಳಗೆ ಯಾವ ಥರ ನೀರಿನ ವ್ಯವಸ್ಥೆ ಇತ್ತು ಅಂತ.
ಹೈದರಾಲಿ ಸೈನ್ಯ ಈ ಕೋಟೆಯ ಒಳಗೆ ಮುತ್ತಿಗೆ ಹಾಕುವಂತಹ ಸಂದರ್ಭದಲ್ಲಿ ಈ ವೀರಮಾತೆಯ ಸಾಹಸ, ಶೌರ್ಯ ಎಲ್ಲರೂ ಪ್ರಶಂಸೆ ಪಡುವಂಥದ್ದು ಫ್ರೆಂಡ್ಸ್. ಈ ಕಲ್ಲಿನ ಕೋಟೆಗೆ ದಿನನಿತ್ಯ ಪ್ರವಾಸಿಗರು ಬರ್ತಾನೆ ಇರ್ತಾರೆ ಫ್ರೆಂಡ್ಸ್. ಇಲ್ಲಿನ ಟೈಮಿಂಗ್ಸು, ಕೋಟೆಯ ಟೈಮಿಂಗ್ಸು ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ. ಕಾಶಿ ವಿಶ್ವನಾಥನ ದೇವಾಲಯ, ಆಂಜನೇಯ ದೇವಾಲಯ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು ವಿಶ್ವನಾಥ ದೇವಾಲಯ ಮತ್ತು ಆಂಜನೇಯ ಸ್ವಾಮಿ ದೇವಾಲಯ. ವೀಕ್ಷಕರೇ, ನಾವೀಗ ಹೋಗ್ತಾ ಇರೋದು ಗೋಪಾಲ ಸ್ವಾಮಿ ದೇವಾಲಯಕ್ಕೆ. ಈ ದಾರಿ ಮುಖಾಂತರ ನೀವು ದೇವಾಲಯಕ್ಕೆ ಹೋಗಬೇಕು. ನೀವು ನೋಡ್ತಾ ಇದ್ದೀರಾ ಈಗ ಇದೇ ದಾರಿಯ ಮುಖಾಂತರ. ಫ್ರೆಂಡ್ಸ್, ನೀವೀಗ ನೋಡ್ತಾ ಇರೋದು ಈ ದಾರಿ ಏನಿದೆಯೋ ಅದು ಒಂದು ನೀರು ಹೋಗುವಂತಹ ದಾರಿನೂ ಕೂಡ ಹೌದು. ಯಾಕೆಂದರೆ ಮಳೆಗಾಲದಲ್ಲಿ ಮಳೆ ಬಿದ್ದಂತಹ ನೀರು ಈ ದಾರಿ ಮುಖಾಂತರ ಹೊರಗೆ ಹೋಗುವಂಥದ್ದು. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅದು ಅಂತ. ಕುಡಿಯುವ ನೀರಿನ ಹೊಂಡಗಳು ಮತ್ತು ಕೆರೆಗಳು ತುಂಬಿದ ಸಂದರ್ಭದಲ್ಲಿ ಈ ಮುಖಾಂತರ ನೀರು ಹೊರಗೆ ಹೋಗ್ತೈತಂತೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಆ ದಾರಿನ, ಆ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ ಈಗ. ಅದೇ ದಾರಿಯಲ್ಲಿ ನೀವು ಕೂಡ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ನಾನು ತೋರಿಸ್ತಾ ಇದ್ದೀನಿ.
ಇನ್ನೂರರಿಂದ ಮುನ್ನೂರು ವರ್ಷಗಳ ಕಾಲ ಆಡಳಿತ ಮಾಡಿದಂಥ ಪಾಳೆಗಾರರು ಹಂತ ಹಂತವಾಗಿ ಯಾವ ಥರ ಆ ಕೋಟೆನ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಆ ನೀರು ಹೋಗುವ ಮಾರ್ಗ ಆಗಿರ್ಬೋದು, ಆಮೇಲೆ ಕುಡಿಯುವ ನೀರಿನ ಹೊಂಡಗಳಾಗಿರ್ಬೋದು, ಯಾವ ಥರ ಕಟ್ಟಿದ್ದಾರೆ ಅಂತ ನೀವು ನೋಡಿದ್ರಲ್ಲ ಫ್ರೆಂಡ್ಸ್. ಕೋಟೆಯ ಒಳಗೆ ಎಲ್ಲವೂ ಇತ್ತು. ಒಂದು ಊರಲ್ಲಿ ಬೇಕಾಗುವಂತಹ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆ ರಸ್ತೆಯ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಆ ಕೋಟೆ ಒಳಗೆ ಆಗಿನ ಕಾಲದಲ್ಲೇ ಅಂದಿನ ಪಾಳೆಯಗಾರರು ಯಾವ ಥರ ನಿರ್ಮಾಣ ಮಾಡಿದರು ಅಂತ ನೀವು ನೋಡಿದ್ರಿ ಫ್ರೆಂಡ್ಸ್. ಉತ್ತರದ ಸುರಪುರದಿಂದ ದಕ್ಷಿಣದ ತಲಕಾಡಿನವರೆಗೂ, ಪೂರ್ವದ ಕುಂದರ್ಶಿಯಿಂದ ಮಲೆನಾಡಿನವರೆಗೂ ಎಪ್ಪತ್ತೇಳು ಪಾಳೆಗಾರರು ರಾಜ್ಯವನ್ನಾಳಿ ಪಾಳೆಗಾರರು ತಮ್ಮದೇ ಆದ ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡಿದ್ದರು ಫ್ರೆಂಡ್ಸ್. ನಮ್ಮ ಕರ್ನಾಟಕದ ಪಾಳೆಗಾರರು ವಿಜಯನಗರದ ಸಾಮಂತರಾಗಿ ಆಡಳಿತ ನಡೆಸಿ ಕಾಲಕ್ರಮೇಣ ವಿಜಯನಗರ ಅವನತಿ ಹೊಂದಿದ ಮೇಲೆ ತನ್ನದೇ ಆದ ಸೈನ್ಯವನ್ನು ಕಟ್ಟಿ ಕೋಟೆಗಳನ್ನು ಕಟ್ಟಿ ಮಠ ಮಂದಿರಗಳನ್ನು ನಿರ್ಮಾಣ ಮಾಡಿ ತಮ್ಮದೇ ಆದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿಕೊಂಡಿದ್ದರು ನಮ್ಮ ಪಾಳೆಗಾರರು. ಫ್ರೆಂಡ್ಸ್ ನೋಡಿ, ಅಷ್ಟು ದೊಡ್ಡದಾದಂಥ ಕೆರೆ ಕೋಟೆಯ ಒಳಗಡೆ. ನೀವು ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಮೇಲೆ ಹೋಗ್ಬೇಕಾದ್ರೆ ಈ ಕೆರೆ ನಿಮಗೆ ಕಾಣುತ್ತೆ. ಎಷ್ಟು ದೊಡ್ಡದಾಗಿದೆ ಕೆರೆ ನೋಡಿ. ಕುಡಿಯುವುದಕ್ಕೆ ಮತ್ತು ದಿನನಿತ್ಯದ ಬಳಕೆಗಾಗಿ ಈ ನೀರನ್ನು ಅಂದಿನ ಕೋಟೆ ಒಳಗಿನ ಜನರು ಬಳಸ್ತಿದ್ರಂತೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಆ ದೊಡ್ಡದಾದ ಕೆರೆ ನೋಡಿ. ಮಳೆ ಬಂದಂತಹ ನೀರನ್ನು ಯಾವ ಥರ ಸ್ಟೋರೇಜ್ ಮಾಡ್ತಿದ್ರು ಅಂತ ಆ ಕೆರೆ ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಮಳೆ ಬಿದ್ದಂತಹ ನೀರನ್ನು ಯಾವ ಥರ ಸ್ಟೋರೇಜ್ ಮಾಡಿ ಅದನ್ನು ಯಾವ ಥರ ಬಳಸ್ತಾಯಿದ್ರು ಅಂತ ಆಗಿನ ಕಾಲದಲ್ಲೇ ಈ ಥರ ಟೆಕ್ನಾಲಜಿ ಯಾವ ಥರ ಇತ್ತು ಅಂತ.
ಗೋಪಾಲಸ್ವಾಮಿ ದೇವಸ್ಥಾನದ ಮೇಲಿಂದ ನೋಡಿದ್ರೆ ಕೆರೆ ಯಾವ ಥರ ಕಾಣುತ್ತೆ ನೋಡ್ರಿ. ದೇವಸ್ಥಾನದ ಮೇಲಿಂದ ಈ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡ್ತಿದ್ದೀರಾ, ಇದು ಗೋಪಾಲಸ್ವಾಮಿ ದೇವಾಲಯ. ನೋಡಿ, ಮುಂಭಾಗದ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೀನಿ, ದೇವಾಲಯದ ಮುಂಭಾಗದ ದೃಶ್ಯ. ನಾವು ಹೋದಂಥ ಸಂದರ್ಭದಲ್ಲಿ ದೇವಾಲಯ ಕ್ಲೋಸ್ ಆಗಿತ್ತು. ನೀವು ನೋಡ್ತಾ ಇದ್ದೀರಾ ದೇವಾಲಯ ಕ್ಲೋಸ್ ಆಗಿರೋದು. ದೇವಾಲಯದ ಒಂದು ಸುತ್ತು ಸುತ್ತಾಕೊಂಡು ಬರೋಣ ಫ್ರೆಂಡ್ಸ್. ನೋಡಿ, ಅಷ್ಟು ಮೇಲೆ ಎಷ್ಟು ದೊಡ್ಡದಾದಂಥ ದೇವಾಲಯನ ಕಟ್ಟಿದ್ದಾರೆ. ಗೋಪಾಲಸ್ವಾಮಿ ದೇವಾಲಯ ನೀವು ನೋಡ್ತಾ ಇರೋದು ನೋಡಿ. ಚಿತ್ರದುರ್ಗದ ಪಾಳೆಯಗಾರರು ತುಂಬ ದೈವಭಕ್ತರಾಗಿದ್ದರಿಂದ ಚಿತ್ರದುರ್ಗದ ಕೋಟೆಯ ಒಳಗಡೆ ತುಂಬ ದೇವಸ್ಥಾನಗಳನ್ನು ನೋಡ್ಬೋದು. ಈ ಗೋಪಾಲಸ್ವಾಮಿ ದೇವಾಲಯ ಕೂಡ ಒಂದು. ಯಾರೆಲ್ಲ G L S Guru ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಸಂಚಿಕೆಯಿಂದ ಎರಡು, ಮೂರು, ಇದು ನಾಲ್ಕನೇ ಸಂಚಿಕೆ. ಚಿತ್ರದುರ್ಗದ ಕೋಟೆಯಲ್ಲಿ ಇರುವಂತಹ ಪ್ಲೇಸ್ನ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಪ್ರಾಚೀನ ಕಾಲದ ದೇವಾಲಯಗಳನ್ನಾಗಿರ್ಬೋದು, ಹಾಗೆ ಕೋಟೆಗಳನ್ನಾಗಿರ್ಬೋದು, ಉಳಿಸಿ ಬೆಳೆಸೋಣ ಅಂತ ಹೇಳ್ತಾ, ಮುಂದಿನ ಪೀಳಿಗೆಗಾಗಿ ಇದೆಲ್ಲವೂ ಕೂಡ ಇತಿಹಾಸ ಉಳಿಲಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ವಿಡಿಯೋಗಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್.